22 November 2021, USAಲಿ ಒಂದು ಮಹಿಳೆ ಮನೆಯನ್ನು ಲಾಕ್ ಮಾಡಿ ಶಾಪಿಂಗಿಗೆ ಹೋಗಿರ್ತಾಳೆ. ಶಾಪಿಂಗ್ ಮುಗಿಸಿ ಮನೆಗೆ ಬಂದಾಗ ಅವಳ ಮನೆಯ ಡೋರ್ ಓಪನ್ ಆಗಿರುತ್ತೆ. ಅವಳಿಗೆ ಡೌಟ್ ಬರುತ್ತೆ, ಮೋಸ್ಟ್ಲಿ ರಾಬ್ರಿ ಆಗಿರಬೇಕು ಅಂತ. ಅದಕ್ಕೆ ಅವಳು ಇಮಿಡಿಯೇಟಾಗಿ ಪೊಲೀಸಿಗೆ ಕಾಲ್ ಮಾಡ್ತಾಳೆ. ಪೊಲೀಸವರು ಇಮಿಡಿಯೇಟ್ಲಿ ಬರ್ತಾರೆ, ಹಾಗೆ ಅವರ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರಾ ಅಂತ ಕ್ವಶನ್ ಕೇಳ್ತಾರೆ. ಆವಾಗ ಆ ಮಹಿಳೆ, ಇಲ್ಲ, ನನ್ನ ಗಂಡ ಮತ್ತು ಇಬ್ಬರು ಮಕ್ಕಳು ಮನೆಯಲ್ಲಿ ಇಲ್ಲ, ಔಟ್ ಆಫ್ ಟೌನ್ ಇದ್ದಾರೆ ಅಂತ ಹೇಳ್ತಾಳೆ. ಪೊಲೀಸ್ ಅವರು ತಮ್ಮ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡ್ತಾರೆ. ವಿಯರ್ಡ್ ಪ್ಯಾರನಾರ್ಮಲ್ ಎಕ್ಸ್ಪೀರಿಯನ್ಸ್ ಅವರಿಗೆ ಆಗುತ್ತೆ, ಸಚ್ ಆಸ್ ಡೋರ್ಸ್ ಓಪನ್ ಆಗೋದು, ಕ್ಲೋಸ್ ಆಗೋದು, ಹಾಗೆ ಫುಟ್ ಸ್ಟೆಪ್ ಸೌಂಡ್ ಬರೋದು, ಈ ಥರ ಎಕ್ಸ್ಪೀರಿಯನ್ಸ್ ಅವರಿಗೆ ಆಗುತ್ತೆ. ಪೊಲೀಸ್ ಅವರು ಇನ್ವೆಸ್ಟಿಗೇಷನ್ ಮುಗಿಸಿ ವಿದೌಟ್ ಎನಿ ಕ್ಲೂ ಬ್ಲ್ಯಾಂಕಾಗಿ ಆ ಒಂದು ಮನೆಯಿಂದ ಹೊರಗಡೆ ಬರ್ತಾರೆ.
Police. Anyone inside?
I'm gonna check downstairs, you get upstairs.
Police! Anyone inside, make yourself known.
Downstairs clear. Upstairs clear?
Yeah, we're good.
1 October 2017, Deerpark CBS school ಐರ್ಲೆಂಡಲ್ಲಿ locate ಆಗಿದೆ. ಈ ಒಂದು ಸ್ಕೂಲ್ ಅವರು ಪೊಲೀಸ್ ಸ್ಟೇಷನಿಗೆ ಕಾಲ್ ಮಾಡ್ತಾರೆ, ಹಾಗೆ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾರೆ. ಆ ಒಂದು ಕಂಪ್ಲೇಂಟಲ್ಲಿ ಅವ್ರು ಹೇಳೋದೇನೆಂದರೆ, ನಮ್ಮ ಸ್ಕೂಲಲ್ಲಿ ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸ್ ನಡೀತಿದೆ, ಸೊ ಇದ್ರ ಬಗ್ಗೆ ನೀವು ಇನ್ವೆಸ್ಟಿಗೇಟ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಆ ಒಂದು ಸ್ಕೂಲಲ್ಲಿ ನಡೀತಿದ್ದ ಪ್ಯಾರನಾರ್ಮಲ್ ಆ್ಯಕ್ಟಿವಿಟೀಸಿನ ಪ್ರೂಫ್ ಕೂಡ ಅವರು ಸೆಂಡ್ ಮಾಡ್ತಾರೆ. ಆ ಒಂದು ಪ್ರೂಫಲ್ಲಿ ಏನಿತ್ತು ಅಂತ ನೀವೇ ನೋಡಿ.
ಈ ವಿಡಿಯೋ ವೈರಲ್ ಆದಮೇಲೆ ತುಂಬ ಜನ ಸ್ಕೂಲನ್ನು ಹಾಂಟೆಡ್ ಅಂತ ಹೇಳ್ತಾರೆ. ಹಾಗೆ ತುಂಬ ರೂಮರ್ಸ್ ಕೂಡ ಆ ಒಂದು ಸ್ಕೂಲ್ ಬಗ್ಗೆ ಸ್ಪ್ರೆಡ್ ಆಗುತ್ತೆ. ಅದೇನೆಂದರೆ ಆ ಒಂದು ಸ್ಕೂಲ್ ಒಂದು ಗ್ರೇವ್ ಯಾರ್ಡ್ ಮೇಲೆ, ಒಂದು ಸಿಮೆಟ್ರಿ ಮೇಲೆ ಬಿಲ್ಡ್ ಆಗಿದೆ ಅಂತ. 29 March 2023, ಟೆಕ್ಸಾಸಲ್ಲಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಒಬ್ಬನೇ ನಿಂತ್ಕೊಂಡು ಯಾರ ಹತ್ರನೋ ಮಾತಾಡ್ತಿರೋ ವಿಡಿಯೋ ತುಂಬ ವೈರಲ್ ಆಗುತ್ತೆ. ಈ ಒಂದು ವಿಡಿಯೋನ ಬ್ಯಾಕ್ ಸ್ಟೋರಿ ಏನಂದರೆ, ಸೆಕ್ಯೂರಿಟಿ ಗಾರ್ಡ್ ಯಾರ ಹತ್ರ ನಿಂತ್ಕೊಂಡು ಮಾತಾಡ್ತಿರ್ತಾನೆ, ಆದರೆ ಆ್ಯಕ್ಚುಲ್ ಆಗಿ ಅವನ ಎದುರುಗಡೆ ಯಾರೂ ಇರಲ್ಲ. ಈ ಒಂದು ವಿಡಿಯೋನ ಅವನ ಕೋವರ್ಕರ್ ಕ್ಯಾಬಿನಲ್ಲಿ ಕೂತ್ಕೊಂಡು ಮಾನಿಟರಲ್ಲಿ ನೋಡ್ತಿರ್ತಾಳೆ. ಇಮಿಡಿಯೇಟ್ಲಿ ಅವಳಿಗೆ ಕೂಡ ತುಂಬ ಸಸ್ಪೀಷಿಯಸ್ ಅನಿಸುತ್ತೆ. ಸೊ ಅವಳು ಅವನಿಗೆ ಕಾಲ್ ಮಾಡ್ತಾಳೆ, ಹಾಗೆ ಕೇಳ್ತಾಳೆ ಯಾರ ಹತ್ರ ಮಾತಾಡ್ತಿದ್ಯಾ ಅಂತ. ಆವಾಗ ಅವನು ನಾನು ಮಿಸ್ ಆ್ಯಬಿಗೇಲ್ ಹತ್ರ ಮಾತಾಡ್ತಿದ್ದೀನಿ ಅಂತ ಹೇಳ್ತಾನೆ. ಆದರೆ ತುಂಬ ಶಾಕಿಂಗ್ ಅನ್ಸೋದೇನೆಂದರೆ ಮಿಸ್ ಆ್ಯಬಿಗೇಲ್ 2 ವರ್ಷ ಹಿಂದೆಯೇ ಸತ್ತೋಗಿರ್ತಾಳೆ. ಈ ಒಂದು ವಿಷಯ ಅವನಿಗೆ ತಿಳಿದಿದ್ದ ತಕ್ಷಣ ಅವನ ರಿಯಾಕ್ಷನ್ ಯಾವ ಥರ ಇತ್ತಂತ ನೀವೇ ನೋಡಿ.
Who is he talking to? Dispatch to 329.
329, go ahead.
Yes, sir. Who are you talking to?
I'm talking to a elderly lady. I saw her walking by the store and she said she's looking for Mr. Griffin. Her name is Miss Abigail.
Did you say Miss Abigail?
Yes, ma'am. She says she wants to see Mr. Griffin, and I told her that the canvas is closed, that she should come tomorrow morning, and she might see Mr. Griffin.
Are you sure you're saying Miss Abigail? Like, she's been passed on for 2 years now.
Come again with that, please?
Miss Abigail is, she died 2 years ago.
You mean you can't see the person I'm talking to?
No, there's nobody in front of you at all.
Oh.
ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಒಂದು ಮೋಟಿವೇಶನ್, ಒಂದು ಇನ್ಸ್ಪಿರೇಷನ್ ಕೊಡುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.